Davanagere ಪ್ರವಾಸದಲ್ಲಿದ್ದ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಮೂರು ದಿನಗಳಲ್ಲಿ ಇಪ್ಪತ್ತೆರಡು ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವಿವಿಧ ಕಚೇರಿಗಳಿಗೆ ಭೇಟಿ ನೀಡಿದ ಅವರು ಅಲ್ಲಿನ ಸಿಬ್ಬಂದಿಗಳ ಕಾರ್ಯವೈಖರಿ ವಿರುದ್ಧ ಅಸಮಾಧಾನಗೊಂಡಿದ್ದು ಹದಿಮೂರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳುವ ಮೂಲಕ ಆಡಳಿತಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ. ಮೂರು ದಿನಗಳಲ್ಲಿ ಇಪ್ಪತ್ತೆರಡು ಸ್ಥಳಗಳಿಗೆ ಭೇಟಿ ನೀಡಿದ ಉಪ ಲೋಕಾಯುಕ್ತ ಬಿ ವೀರಪ್ಪ ಹದಿಮೂರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡ ಉಪ ಲೋಕಾಯುಕ್ತ. Davanagere ಜಿಲ್ಲೆಯಲ್ಲಿ ಅತಿ ಹೆಚ್ಚು ದೂರು ಸ್ವೀಕರಿಸಲಿದೆ ಎಂದ ಬಿ ವೀರಪ್ಪ. ಏಪ್ರಿಲ್ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಉಪ ಲೋಕಾಯುಕ್ತ ಬಿ ವೀರಪ್ಪ ನೇತೃತ್ವದ ತಂಡ davanagere ಪ್ರವಾಸ ಕೈಗೊಂಡಿದ್ದರು. ಏಪ್ರಿಲ್ ಇಪ್ಪತ್ತೆರಡರ ಸಂಜೆ Davanagere ಗೆ ಆಗಮಿಸಿದ್ದ ಬಿ ವೀರಪ್ಪ ಅವರು ವಿವಿಧ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಅಲ್ಲಿನ ಊಟ, ವಸತಿ ಬಗ್ಗೆ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. ಬಳಿಕ ದತ್ತು ಸ್ವೀಕಾರ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದರಲ್ಲದೆ ಕಟ್ಟಡ ಬೀಳುವ ಹಂತಕ್ಕೆ ತಲುಪಿದ್ದು, ಈ ಬಗ್ಗೆ ಸಂಬಂಧಪಟ್ಟವರಿಗೆ ಹೊಸ ಕಟ್ಟಡ ನಿರ್ಮಾಣ ಮಾಡಲು ಸೂಚಿಸಲಾಯಿತು. ಏಪ್ರಿಲ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಎಪಿಎಂಸಿ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಅವರಗುಳ್ಳ ಘನತ್ಯಾಜ್ಯ ವಿಲೇವಾರಿ ಘಟಕ, ಜಿಲ್ಲಾಸ್ಪತ್ರೆ, ಔಷಧಿ ಉಗ್ರಾಣ, ತಾಲೂಕು ಕಚೇರಿ, ಕಾರ್ಮಿಕ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರಿಂಗ್ ರಸ್ತೆಯ ಸಮೀಪ ಮೂರು ಕೋಟಿ ವೆಚ್ಚದಲ್ಲಿ ಬಾಬು ಜಗಜೀವನ್ ರಾಮ್ ಕಟ್ಟಡವನ್ನ ಕಟ್ಟಿದ್ದು, ಅದು ಪಾಳು ಬಿದ್ದು ಅನೈತಿಕ ಚಟುವಟಿಕೆ ತಾಣವಾಗಿ ಮಾರ್ಪಟ್ಟಿದ್ದು, ಈ ಬಗ್ಗೆ ಅಸಮಾಧಾನಗೊಂಡ ಬಿ ವೀರಪ್ಪ ಅವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಎರಡು ತಿಂಗಳ ಒಳಗಾಗಿ ಸರಿ ಮಾಡುವಂತೆ ಸೂಚನೆ ನೀಡಿದರಲ್ಲದೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ.
ಎಲ್ಲ ಸೇರಿ ಹದಿಮೂರು ಸ್ವಯಂ ಪ್ರೇರಿತ ದಾಖಲೆ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೆರಡು ಕಡೆ ಭೇಟಿ ನೀಡಿದ್ದೀನಿ. ಆ ಸಣ್ಣಪ್ಪನ ಅಲ್ಲೇ ಸರಿ ಮಾಡಿ ಬಂದಿದ್ದೀನಿ. ಒಂದು ಎರಡು ಸ್ಕೂಲ್ಗಳಿಗೆ ಬಸ್ ಹಾಕ್ಸಿದ್ದೀನಿ. ಕೆ ಎಸ್ ಆರ್ ಟಿ ಸಿಯಲ್ಲಿ ಇದಾಕಿದೆ, ಕ್ಯೂ ಆರ್ ಕೋಡ್ ಮಾಡಿಸಿದ್ದೀವಿ. ಸಣ್ಣಪ್ಪಣದ ಬಗ್ಗೆ ಅಲ್ಲೆಲ್ಲ ಮುಗಿಸಿರೋದ್ರಿಂದ ಅದಕ್ಕೆ ಕೇಸ್ ದಾಖಲು ಮಾಡಿಕೊಂಡ್ರೆ ಹೆಚ್ಚು ಬರ್ಡನ್ ಆಗುತ್ತೆ ಅಂತ ಸ್ವಲ್ಪ ಎಲ್ಲೆಲ್ಲಿ ಆಗುತ್ತೋ ಅಲ್ಲೆಲ್ಲ ಮಾಡಿ ಇದು ಮಾಡಿದ್ವಿ. ಕೆಲವೊಂದು ನಮ್ಮ ಅಧಿಕಾರಿಗಳು ಇದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಮಾಡಿ ಅಂತ. ನಮ್ಮಲ್ಲಿ ಒಳ್ಳೆ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸುರೇಶ್ ಅವರು, ಮೇಡಮ್ ಅವರು ಇರೋದ್ರಿಂದ ಒಳ್ಳೆ ಕೋರ್ಡಿನೇಷನ್ ಇದೆ. ನಮ್ಮ ಲೋಕಾಯುಕ್ತ ಸಂಸ್ಥೆ ಎಸ್ ಪಿ ನಾಲ್ಕು ಜನ ಒಳ್ಳೆ ಕೋರ್ಡಿನೇಷನ್ ಇರೋದ್ರಿಂದ ಏನೇ ತಪ್ಪುಗಳಾದರೂ ದಯವಿಟ್ಟು ಅವ್ರ ನೋಟಿಸ್ ತಗೊಂಬನ್ನಿ, ಅವ್ರೇನು ಮಾಡಿಲ್ಲ ನನ್ನ ನೋಟಿಸ್ ತಗೊಂಬನ್ನಿ. ನಾವು ಜನಗಳಿಗೆ ಸ್ಪಂದಿಸೋಕ್ಕೋಸ್ಕರ ಈ ಸಮಸ್ಯೆ ಇರೋದು, ಜನಗಳ ಸಮಸ್ಯೆಗೋಸ್ಕರ, ಸಮಸ್ಯೆಗಳನ್ನು ಸರಿಪಡಿಸೋಕ್ಕೋಸ್ಕರ ಲೋಕಾಯುಕ್ತ ಸಂಸ್ಥೆ ಇದೆ ಅಂತ ನಾನು ಸಾಲು ಸಾಲು ಹೇಳ್ತೀನಿ.
ಬೇರೆಯವ್ರ ರೀತಿ ರೀತಿಯಲ್ಲಿ ನಾವು ಬದುಕೋಕ್ಕಾಗೋದಿಲ್ಲ, ಇಂಡಿಪೆಂಡೆಂಟ್ ಬದುಕಬೇಕು.
ಮಹಾನಗರ ಪಾಲಿಕೆಯ ಮೂರರಲ್ಲಿ ಬಿಲ್ ಕಲೆಕ್ಟರ್ ನೇತ್ರಾವತಿ ಎಂಬುವವರು ಖಾಸಗಿ ವ್ಯಕ್ತಿ ಬಸವರಾಜ್ ಅವರಿಂದ ಕೆಲಸ ಮಾಡಿಸುತ್ತಿದ್ದು, ಬಸವರಾಜ್ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಿಸಿದ್ದು, ನೇತ್ರಾವತಿ ಅವರನ್ನ ಅಮಾನತು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಮಹಾನಗರ ಪಾಲಿಕೆಯ ನೂರ ಏಳು ವಾಹನಗಳು ಎಫ್ಸಿ ಎಂಡ್ ಆಗಿದ್ದು, ವಾಹನ ಸೀಸ್ ಮಾಡುವಂತೆ ಆರ್ಟಿಒ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ಉಪ ನೋಂದಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿದಾಗ ಅಲ್ಲೂ ಯಾವುದೂ ಸರಿ ಇಲ್ಲ ಎಂದು ಗೊತ್ತಾಗಿದ್ದು, ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡಿದ್ದೇನೆ. ಅಷ್ಟೇ ಅಲ್ಲದೆ ಸಿಬ್ಬಂದಿಯೊಬ್ಬರ ಫೋನ್ ಚೆಕ್ ಮಾಡಿದಾಗ ಸಾಕಷ್ಟು ವ್ಯವಹಾರ ಆಗಿದ್ದು ತಿಳಿದು ಬಂದು ವಿಚಾರಿಸಿದಾಗ ಐಪಿಎಲ್ ಬೆಟ್ಟಿಂಗ್ ಆಡಿಸುತ್ತಿರುವುದಾಗಿ ಹೇಳಿದ್ದು, ಆತನ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದರು.
ಕರ್ತವ್ಯ ನಿರ್ವಹಿಸುತ್ತ ಶ್ರೀಮತಿ ನೇತ್ರಾವತಿರವರು ಕೆ ಟಿ ಬಸವರಾಜ್ ಎಂಬ ಖಾಸಗಿ ವ್ಯಕ್ತಿಯನ್ನು ಕಚೇರಿ ಕೆಲಸ ಮಾಡಲು ಅವಕಾಶ ಕೊಟ್ಟಿದ್ದು, ಈ ಬಗ್ಗೆ ವಿಡಿಯೋ ಚಿತ್ರೀಕರಣ ಕೂಡ ದೊರೆತುಕೊಟ್ಟು ದೊರೆತಿದೆ. ಸದರಿ ವಿಷಯದ ಬಗ್ಗೆ ಪೊಲೀಸ್ ಠಾಣೆ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಕೆ ಟಿ ಬಸವರಾಜ್ ಎಂಬ ಖಾಸಗಿ ವ್ಯಕ್ತಿಯನ್ನು ಮಹಾನಗರ ಪಾಲಿಕೆ ವಲಯ ಮೂರರಲ್ಲಿ ಕರ್ತವ್ಯ ಅವಕಾಶ ಮಾಡಿಕೊಟ್ಟ ಶ್ರೀಮತಿ ನೇತ್ರಾವತಿ ಅವರನ್ನು ಅಮಾನತುಗೊಳಿಸಿದ್ದಾರೆ. ಪ್ರಕರಣ ದಾಖಲಿಸುವಂತೆ ಹಾಗೂ ಕೆ ಟಿ ಬಸವರಾಜನ್ನು ಬಂಧಿಸಿ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸೂಚಿಸಲಾಯಿತು. ಸದರಿ ವಿಷಯದ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ davanagere ಮಹಾನಗರ ಪಾಲಿಕೆ ಆಯುಕ್ತರು ಸೂಚಿಸಲಾಯಿತು. ಅದರಂತೆ ಬಿಲ್ ಕಲೆಕ್ಟರ್ ಆಗಿ ಕರ್ತವ್ಯ ಶ್ರೀಮತಿ ನೇತ್ರಾವತಿರವರು ಕೆ ಟಿ ಬಸವರಾಜ್ ಎಂಬ ಖಾಸಗಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಯಿತು. ಅದು ಎಫ್ ಐ ಆರ್ ಎಂಬತ್ನಾಲ್ಕು ಇಪ್ಪತ್ತೈದು ಆಗಿದ್ದು, ಅದು ಎಫ್ ಐ ಆರ್ ಅನ್ನು ನಮ್ಗೆ ಕಾಪಿ ಕೊಟ್ಟಿದ್ದಾರೆ. ಅದೇ ರೀತಿ ಬಿಲ್ ಕಲೆಕ್ಟರ್ ಆಗಿ ಕರ್ತ ಕರ್ತವ್ಯ ನಿರ್ವಹಿಸುತ್ತಿರುವ ನೇತ್ರಾವತಿ ಅವರನ್ನು ಸಹ ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ತೈದರಂದೇ ಅಮಾನತುಗೊಳಿಸಲಾಯಿತು.
davanagere ನಗರದಲ್ಲಿ ಇನ್ನೂರ ಹನ್ನೊಂದು ಶಾಲಾ ವಾಹನಗಳಿದ್ದು, ಅವುಗಳಲ್ಲಿ ನೂರ ಐದು ವಾಹನಗಳು ಎಫ್ಸಿ ಇಲ್ಲದೆ ಇರುವುದು ಕಂಡು ಬಂದಿದ್ದು, ಅವುಗಳನ್ನು ಸೀಸ್ ಮಾಡಲು ಸೂಚಿಸಿದ್ದೇನೆ ಎಂದರು. ಹಿರೇತೊಗಲೇರಿ ಕಲ್ಲು ಕ್ವಾರಿ, ಶಿವಗಂಗಾ ಸ್ಟೋನ್ ಕ್ರಷರ್, ಶಾಂತಿಸಾಗರ ನಿರ್ವಹಣೆ ಕುರಿತು ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿಕೊಂಡಿದ್ದೇನೆ ಎಂದರು. ಒಟ್ಟಿನಲ್ಲಿ ಉಪ ಲೋಕಾಯುಕ್ತರು ಹದಿಮೂರು ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಳ್ಳುವ ಮೂಲಕ ಆಡಳಿತಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಂತೂ ಸುಳ್ಳಲ್ಲ.